ನಮಸ್ತೆ, ನನ್ನ ಹೆಸರು ಎಚ್ ಎಂ ರೇವಣ್ಣ ಅಂತೇಳಿ, ಹೊಸಕೋಟೆ ಗ್ರಾಮ, ಮೈಸೂರು ತಾಲೂಕು, ಇಲವಾಲ ಹೋಬಳಿ, ಸೃಷ್ಟಿ ಹೈಟೆಕ್ ನರ್ಸರಿಯಿಂದ ಬಂದಿದ್ದೀನಿ. ಕೋಲಾರ ಡಿಸ್ಟಿಕ್, ಶ್ರೀನಿವಾಸಪುರ ತಾಲೂಕು, ಗುಮ್ರೆಡ್ಡಿಪುರಕ್ಕೆ ಟೊಮೊಟೊ ನೋಡಕ್ ಬಂದಿದ್ವಿ. Ardour Seeds guru ಟೊಮೊಟೊನ ವೆರೈಟಿ ನೋಡಕ್ಕೆ ಅಂತೇಳಿ ಕಂಪ್ನಿಯವ್ರು ಕರೆಸಿದ್ರು. ಮತ್ತೆ ನಾನು ಸುಧಾ ಹಾಕಿದ್ದೀನಿ, ಟೊಮೊಟೊ ಪೈರ್ ಹಾಕಿ ಕೊಟ್ಟಿದ್ದೀನಿ. ಬಟ್ ಎಲ್ಲ ವೆರೈಟಿಗಿಂತನೂ ಈ ತಳಿ ಚೆನ್ನಾಗೈತೆ, ಗಟ್ಟಿ ಚೆನ್ನಾಗೈತೆ, ಸೇಪು ಚೆನ್ನಾಗೈತೆ, ಮತ್ತೆ ವೈರಸ್ ಸಲೆಂಟ್ರು ಚೆನ್ನಾಗಿ ತಡಿತೈತೆ. ಬೇಸಿಗೆಗಾಲಕ್ಕೆ ರೈತರಿಗೆಲ್ಲ ಈ ತಳಿ ಕೊಡ್ಬೋದು. ನರ್ಸರಿಯವರೆಲ್ಲ ಈ ತಳಿ ಕೊಟ್ಟು ಮತ್ತೆ ಚೆನ್ನಾಗಿ ಇಳುವರಿನೂ ಆಯ್ತಲ್ಲ. ಬೇರೆ ತಳಿಗೆಲ್ಲ ಹೋಲ್ಸ್ರೆ ಈ ತಳಿ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಬೆಳಿಬೋದು ರೈತರೆಲ್ಲ. ಸೆಟ್ಟಿಂಗು ಚೆನ್ನಾಗೈತೆ, ಮತ್ತೆ ಈಲ್ಡು, ಮತ್ತೆ ಕಲ್ಲರು, ಹಣ್ಣು ಸೇಪು, ಮತ್ತೆ ಮಾರ್ಕೆಟಿಂಗಲ್ಲೂ ಸುಧಾ ಚೆನ್ನಾಗಿ ಒಳ್ಳೆ ಬೆಲೆಗೆ ಹೋಗುತ್ತೆ ಇದು. ಬೇರೆ ಬೆಳೆ ಬೆಲೆಗಿಂತ ಇದು ಒಂದು ಟ್ರೈಗೆ ಒಂದು ನೂರು ರೂಪಾಯಿ ಜಾಸ್ತಿ ಕೇಳ್ತಾರೆ ಅಲ್ಲಿ ತಗೊಂಡೋದ್ರೆ. ಚೆನ್ನಾಗಿ ಬೆಳಿಬೇಕು ಸರ್ ರೈತರೆಲ್ಲ, ಚೆನ್ನಾಗಿ ಕೊಡಿ sir. Double nine seven two eight four seven double three nine ನಮ್ಮ ನನ್ನ ನಂಬರು. ಈ ಸೊಸೆ ಬೇಕಾದ್ರೆ ನಮ್ಮ ಹತ್ರ ಸಿಗುತ್ತೆ. ಯಾರಿಗಾರು ರೈತರಿಗೆ ಬೇಕು ಅಂದ್ರೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಸರ್ ತಾವು.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಣ ಅಂತ, ಮೈದ್ನಳ್ಳಿ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಈ ಆ, ಕೋಲಾರಕ್ಕೆ ಬಂದಿದ್ದೀವಿ ನಾವು. ಒಂದು ಟೊಮೊಟೊ ಕಂಪ್ನಿ Ardour Seeds ಅಂತ ಅಂದ್ಬಿಟ್ಟು, ಸೀಡ್ಸ್ ಹೆಸರು ಗುರು ಟೊಮೊಟೊ ಅಂತ ಅಂದ್ಬಿಟ್ಟು. ಟೊಮೊಟೊ ನೋಡಿದಾಗ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಆ ಕಡೆ ಎಲ್ಲ ಒಂದು ಸ್ವಲ್ಪ ನೀರು ಮೇಂಟೆನೆನ್ಸ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಸ್ವಲ್ಪ ವೈರಸ್ ಇದಾಗಿರೋದು ಕಾಣಿಸ್ತು. ಆಗ ಒಂದು ಸ್ವಲ್ಪ ಯಾಕೆ ಇದಾಯಿತು, ಟೊಮೊಟೊ ಏನು ಅಷ್ಟು ಇದಾಗಿಲ್ಲ ಅಂತಂದು. ಒಳಗಡೆ ಬಂದಾಗ ತುಂಬ ಚೆನ್ನಾಗಿದೆ, ಬಟ್ ನೀರು ಮೇಂಟೆನೆನ್ಸ್ ಇಲ್ಲ, ಮೇಂಟೆನೆನ್ಸ್ ಇಲ್ಲ, ಟೋಟಲಿ ಮೇಂಟೆನೆನ್ಸ್ ಇಲ್ಲ. ಸೆಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಫ್ಲವರ್ ಸೆಟ್ಟಿಂಗ್ಸ್ ಇರ್ಬೋದು, ಎಲ್ಲ ಚೆನ್ನಾಗಿದೆ. ಇದು ಹಣ್ಣನ್ನ ಅವರು ಕರೆಕ್ಟಾಗಿ ಕೂದಿದ್ರೆ ಕುಡಿ ಮತ್ತೆ ಹೂವು ಜಾಸ್ತಿ ಇರ್ತಿತ್ತು. ಅದೇ ಸಮಸ್ಯೆ ಆಗಿರೋದಿಲ್ಲ, ಇನ್ನೇನಿಲ್ಲ. ಮೂವಿಂಗ್ ಆಗಬೇಕು ಅಂದರೆ, ಸೈಜ್ ಬರಬೇಕು ಅಂದರೆ ಹಣ್ಣುಗಳನ್ನ ಕುಯ್ ಕಟಾವು ಮಾಡಬೇಕು. ಅದು ಪ್ರಾಬ್ಲಮ್ ಆಗಿದೆ ಅಷ್ಟೇ. ಚೆನ್ನಾಗಿದೆ, ರೈತರೆಲ್ಲ ಮಾಡ್ಬೋದು. ನಮ್ಮದು ನರ್ಸರಿ ಇದೆ ಮೈದಳ್ಳಿಲಿ. ಕಾಂಟ್ಯಾಕ್ಟ್ ನಂಬರ್ ಬಂದು double nine eight zero three eight three five two eight six, Mahadeshwara nursery.